ವಿಸ್ತೃತವಾಗಿ ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇದು ಆ್ಯಕ್ಚುಲಿ ಎರಡನೇದಲ್ಲ, extension of the second international airport. ಅಲ್ಲಿ 3 ಮತ್ತು 4ನೇ ಟರ್ಮಿನಲ್ ಮಾಡೋಕ್ಕಾಗಲ್ಲ, ಅಲ್ಲಿ ಸ್ಥಳಾವಕಾಶ ಇಲ್ಲ ಅಂತ ತಿಳ್ಕೊಂಡು ಇದನ್ನು ಬೇರೆ ಉದ್ದೇಶಿತವಾದಂಥ ಸುಮಾರು ಒಂದು 90ರಿಂದ 100 ಕಿಲೋಮೀಟರ್ ಒಳಗಡೆ ವ್ಯಾಪ್ತಿಯಲ್ಲಿ ಇದನ್ನು ಮಾಡ್ಬೇಕಂತ ಹೇಳಿ ಅದು ಒಂದು ಏನಿದೆ ಒಂದು ಯೋಜನೆ, ಒಂದು ಯೋಚನೆ ಇದೆ ಸರ್ಕಾರಕ್ಕೆ ಮತ್ತು ಬೋತ್ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಕ್ಕೆ. ಇದು 2033-34ನೇ ಇಸ್ವಿಲಿ ಆಗುವಂಥ ಒಂದು ಸ್ಥಾಪನೆಯಾಗಿ ಕಾರ್ಯನಿರ್ವಹಿಸುವಂಥ ಒಂದು ವಿಮಾನ ನಿಲ್ದಾಣ. ಬಟ್ ಅದಕ್ಕೆ ಪೂರಕವಾಗಿ ಸುಮಾರು 8-10 ವರ್ಷಗಳ ಮುಂಚಿತವಾಗಿಯೇ ಅದ್ರ ಬಗ್ಗೆ ಎಲ್ಲ ಕಾರ್ಯಕ್ರಮಗಳ ಪ್ರಕ್ರಿಯೆಗಳು ಪ್ರಾರಂಭಗೊಳ್ತವೆ. ಆ ನಿಟ್ಟಿನಲ್ಲಿ ನಮ್ಮ ಉತ್ತರ ಕರ್ನಾಟಕದ ಜನರ ಪರವಾಗಿ, ನಮ್ಮ ಉತ್ತರ ಕರ್ನಾಟಕ ನಾಗರಿಕ ಅಭಿವೃದ್ಧಿ ಸಂಘದ ಹೋರಾಟ ಸಮಿತಿಯ ಪರವಾಗಿ ನಮ್ಮ ಭಾವನೆಗಳಿಗೂ ಕೂಡ ಸರ್ಕಾರ ಸ್ಪಂದಿಸಬೇಕು. ಮತ್ತು ಇದಕ್ಕೆ ಅನೇಕ ಗಣ್ಯರು, ಉದ್ದಿಮೆದಾರರು ಮತ್ತು ತಜ್ಞರು, ಚಿಂತಕರು, ಮಠಮಾನ್ಯರು, ಮಠಾಧೀಶರು ಕೂಡ ನಮಗೆ ಏನು ಬೆಂಬಲವನ್ನು ನೀಡಿದ್ದಾರೆ. ಈಗಾಗಲೇ ಸುಮಾರು 2-3 ನಾವು ಮೀಟಿಂಗ್ ಮಾಡಿ ಮತ್ತು ಸಂಬಂಧಪಟ್ಟಂತೆ ಏನು ಸಂಬಂಧಪಟ್ಟಂಥ ಎಲ್ಲ ರಾಜಕೀಯ ವ್ಯಕ್ತಿಗಳಿಗೆ, ರಾಜಕೀಯ ಪ್ರಮುಖರಿಗೆ, ಸರ್ಕಾರದಲ್ಲಿರುವವರಿಗೆ ಮತ್ತು ವಿರೋಧ ಪಕ್ಷದಲ್ಲಿರುವವರಿಗೆ ಎಲ್ಲರಿಗೂ ಕೂಡ ನಮ್ಮ ಮನವಿ. ಅದೇ ರೀತಿ ನಮ್ಮ ಸುನೀಲ್ ಹೇಳ್ದಂಗೆ ನೀವು ಏನು ಪತ್ರಿಕಾ ರಂಗ ಏನಿದೆ ನಮ್ಮ ಒಂದು ಪ್ರಜಾಪ್ರಭುತ್ವದ 4ನೇ ಅಂಗ ಇದು, the fourth pillar of our democracy. ನೀವು ಕೂಡ ಹೆಚ್ಚಿನ ರೀತಿಯಲ್ಲಿ ನಮ್ಮ ಉದ್ದೇಶಿತ ನಿಲ್ದಾಣವನ್ನು ಈ ಕಡೆ ಅಂದರೆ ತುಮಕೂರು ದಿಕ್ಕಿನಲ್ಲಿ ಮಾಡಿದರೆ ಯಾಕೆ ಮಾಡ್ಬೇಕಂತ ಹೇಳಿದರೆ ಅಲ್ಲಿ ಸಮಗ್ರವಾಗಿ ನಮ್ಮ ಉತ್ತರ ಕರ್ನಾಟಕ ಅಷ್ಟಲ್ಲ, ಮಧ್ಯ ಕರ್ನಾಟಕ, ಆಮೇಲೆ ಇದು ಕರಾವಳಿ ಕರ್ನಾಟಕ, ಇವರಿಗೆಲ್ಲ ಕೂಡ ಸುಮಾರು 18ರಿಂದ 23, 24 ಜಿಲ್ಲೆಗಳಿಗೆ ನೇರವಾಗಿ ಕನೆಕ್ಟ್ ಆಗ್ತವೆ. ಸೊ ಹಿಂಗಾಗಿ ಅಭಿವೃದ್ಧಿ ಎಲ್ಲಿವರೆಗೂ ಹೋಗ್ತದೆ ಅಂತಂದ್ರೆ ಅಪ್ ಟು ಹುಬ್ಳಿ, ಧಾರವಾಡ, ಈ ಕಡೆ ಕುಷ್ಟಗಿ, ಇಳಕಲ್ಲು, ರಾಯಚೂರು, ಆಮೇಲೆ ಹೊಸಪೇಟೆ, ಈ ಕಡೆ ಶಿವಮೊಗ್ಗ, ತೀರ್ಥಹಳ್ಳಿ, ಹೀಗೆ ಆಮೇಲೆ ದಾವಣಗೆರೆ, ಹೀಗೆ ಏನು NH4 ಏನಿದೆಯಲ್ಲ ಅದರದ ಕೌಲುಗಳು ಮತ್ತು ನೇರವಾದಂಥ ರಸ್ತೆಗಳ ಏನು ಪ್ರದೇಶ ಏನಿದೆಯಲ್ಲ ಅದೆಲ್ಲ ಕೂಡ ಸಮಗ್ರವಾಗಿ ಇದು ಮಾಡೋದ್ರಿಂದ ಬಹುಶಃ ಅಭಿವೃದ್ಧಿ ಆಗ್ತದೆ. ಮತ್ತು ನಮ್ಮ ಉತ್ತರ ಕರ್ನಾಟಕದ ಏನು ಇಲ್ಲಿವರೆಗೂ ನಾವು ಏನು ಅಸಮತೋಲನ ಮತ್ತು ಇಂಬ್ಯಾಲೆನ್ಸು, ಅನ್ಈಕ್ವಲ್ ಡೆವಲಪ್ಮೆಂಟು ಅದೆಲ್ಲ ಕೂಡ ಅದನ್ನು ಒಂದು ಸ್ವಲ್ಪ ಮಟ್ಟಿಗೆ ಸರಿ ಮಾಡಲಿಕ್ಕೆ ಇದೊಂದು ಸರ್ಕಾರಕ್ಕೆ ಅವಕಾಶ.
ಅಂದರೆ ರಾಜ್ಯ ಸರ್ಕಾರಕ್ಕಾಗಲಿ, ಕೇಂದ್ರ ಸರ್ಕಾರಕ್ಕಾಗಲಿ. ಮತ್ತು ಇದನ್ನು ಯಾರಿಂದ ಅದು ಏನು ಮಾಡೋದ್ರಿಂದ ಎಲ್ಲ ರೀತಿಯಿಂದ, ಅಂದರೆ ನಮ್ಮ ಅನೇಕ ಜಿಲ್ಲೆಗಳಿಗೆ, ಅಂತಾರಾಷ್ಟ್ರೀಯ ವ್ಯಾಪಾರಸ್ಥರಿಗೆ, ರೈತರಿಗೆ ಮತ್ತು ವಿದ್ಯಾರ್ಥಿಗಳಿಗೆ, ಹೀಗೆಲ್ಲ ಮಾಡೋದ್ರಿಂದ ದೊಡ್ಡ ರೀತಿಯಲ್ಲಿ ಒಂದು ಅಂತಾರಾಷ್ಟ್ರೀಯ ಮಾರುಕಟ್ಟೆ ಕೂಡ ನಮ್ಮ ಉತ್ತರ ಕರ್ನಾಟಕದ ಭಾಗಕ್ಕೆ ಸಿಗ್ತದೆ. ಆಮೇಲೆ ಕೂಡ ರೈತರಿಗೆ, ಕೃಷಿ ಕಾರ್ಮಿಕರಿಗೆ, ನಿರುದ್ಯೋಗ ಯುವಕ ಯುವತಿಯರಿಗೆ ಆರ್ಥಿಕವಾಗಿ ಸದೃಢಗೊಳ್ಳುವುದರಲ್ಲಿ, ಅಂದರೆ it will empower ಆ ಭಾಗದ ಎಲ್ಲ ಒಂದು ಜನರಿಗೆ, ಅದು ರೈತರು ಇರ್ಬೋದು, ಕೃಷಿ ಕಾರ್ಮಿಕರು ಇರ್ಬೋದು, ಎಂಪ್ಲಾಯ್ಡ್, ಅನ್ಎಂಪ್ಲಾಯ್ಡ್ ಯೂತ್ಸ್ ಇರ್ಬೋದು. ನಮಸ್ಕಾರ, ನಾನು ಡಾಕ್ಟರ್ ಮಹಾಂತೇಶ್ ಚರಂತಿಮಠ್, ಉತ್ತರ ಕರ್ನಾಟಕ ನಾಗರಿಕ ಅಭಿವೃದ್ಧಿ ಸಂಘದ ಹೋರಾಟದ ಸಮಿತಿ ಅಧ್ಯಕ್ಷರು ಮತ್ತು ಎಲ್ಲ ನನ್ನ ಜೊತೆ ನಿಂತವರು ಹೋರಾಟದ ಒಂದು ಪದಾಧಿಕಾರಿಗಳು, ಸಮಿತಿಯ ಪದಾಧಿಕಾರಿಗಳು ಸುನೀಲು ಅಂಗಡಿ ಮತ್ತು ಶಿವಾನಂದ್ ಅವರೆಲ್ಲ ತುಂಬ ಜನ ಬಂದಿದ್ದಾರೆ. ಬಹುಶಃ ಇವತ್ತು ನಾವು ಇದು ಪ್ರೆಸ್ ಮೀಟ್ ಕರೆದಿದ್ದು ರಿಗಾರ್ಡಿಂಗ್ ಉದ್ದೇಶಿತ 2ನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಕುರಿತು. ಬಹುಶಃ ನೀವು ಗೊತ್ತಿರ್ಬೋದು, 25ರಿಂದ 30 ಲಕ್ಷಕ್ಕಿಂತ ಹೆಚ್ಚು ಜನ ಉತ್ತರ ಕರ್ನಾಟಕದವರು ಬೆಂಗಳೂರಿನಲ್ಲಿ ವಾಸವಾಗಿದ್ದಾರೆ. ಬಟ್ ಅವರೆಲ್ಲ ಒಂದು ಏನಿದೆಯಲ್ಲ, ಒಂದು ಅಭಿವೃದ್ಧಿಗೋಸ್ಕರ, ಅಂದರೆ ಈ ಏನು ಅಪ್ಕಮಿಂಗ್ ಏರ್ಪೋರ್ಟ್ ಅಂತ ಏನು ಪ್ಲ್ಯಾನ್ ಮಾಡ್ತಾ ಇದ್ದಾರೆ, that should happen towards the ಉತ್ತರ ಕರ್ನಾಟಕದ ದಿಕ್ಕಿನಲ್ಲೇ ಆಗಬೇಕು, ವಿಶೇಷವಾಗಿ ತುಮಕೂರು ಕಡೆ ಆಗಬೇಕು ಅನ್ನೋ ದೃಷ್ಟಿಯಿಂದ ತುಮಕೂರು ಮತ್ತು ಶಿರಾ ನಡುವೆ ಆದರೆ ಬಹುಶಃ ಸಮಗ್ರವಾಗಿ ಒಂದು 28 ಜಿಲ್ಲೆಗಳಿಗೆ ಅದು ಕನೆಕ್ಟ್ ಆಗ್ತದೆ ಮತ್ತು ನಮ್ಮ ಉತ್ತರ ಕರ್ನಾಟಕದ ಅಭಿವೃದ್ಧಿಗೆ ಒಂದು ಪೂರಕವಾಗ್ತದೆ ಅಂಥೇಳಿ ನಾವು ಮಾಧ್ಯಮದ ಮುಖಾಂತರ ಎಲ್ಲ ನಮ್ಮ ರಾಜಕೀಯ ಪ್ರತಿನಿಧಿಗಳಿಗೆ, ಅಧಿಕಾರಿಗಳಿಗೆ, ಸಂಬಂಧಪಟ್ಟಂಥ ಮಂತ್ರಿಗಳಿಗೆ ಅಥವಾ ಮುಖ್ಯಮಂತ್ರಿಗಳಿಗೆ, ಹಾಗೆ ಕೂಡ ಉಪಮುಖ್ಯಮಂತ್ರಿಗಳಿಗೆ ಈ ಒಂದು ಮುಖಾಂತರ, ಒಂದು ಈ ಮಾಧ್ಯಮದ ಮುಖಾಂತರ ಅವರಲ್ಲಿ ನಾವು ಕಳಕಳಿ ಮನವಿ ಮಾಡಿಕೊಳ್ತೇವೆ. ದಯವಿಟ್ಟು ನಮ್ಮ ಉತ್ತರ ಕರ್ನಾಟಕದ ದಿಕ್ಕಿನಲ್ಲಿ, ಇದು ಬೆಂಗಳೂರಿನ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಆದರೂ ಕೂಡ ಆ ದಿಕ್ಕಿನಲ್ಲಿ ಮಾಡಿ ಸಮಗ್ರವಾಗಿ ಉತ್ತರ ಕರ್ನಾಟಕದ ಒಂದು ಅಭಿವೃದ್ಧಿಗೆ ಪೂರಕವಾಗ್ತದೆ. ಮತ್ತು ಹಾಗೇ ಕೂಡ ಒಂದು ಪ್ರಾದೇಶಿಕ ಅಸಮತೋಲನ ಏನಿದೆಯಲ್ಲ, ಅದು ಕೂಡ ಒಂದು ಬ್ಯಾಲೆನ್ಸ್ ಮಾಡಲಿಕ್ಕೆ ಒಂದು ಪೂರಕವಾಗಿ ಕೆಲಸ ಮಾಡ್ತದೆ ಅಂತೇಳಿ ನಿಮ್ಮ ಮುಖಾಂತರ ಅವರಲ್ಲಿ ನಮ್ಮ ಮನವಿಯನ್ನು ನಮ್ಮ ಉತ್ತರ ಕರ್ನಾಟಕದ ಹೋರಾಟ ಸಮಿತಿಯ ಅಭಿವೃದ್ಧಿ ಸಮಿತಿಯ ಪರವಾಗಿ ಅವರಲ್ಲಿ ನಾನು ವಿನಂತಿಸಿಕೊಳ್ಳುತ್ತೇನೆ ಮತ್ತು ಮನವಿಯನ್ನು ಮಾಡಿಕೊಳ್ಳುತ್ತೇನೆ ಮತ್ತು ನಮ್ಮ ನಿವೇದನೆಯನ್ನು ಅವರಿಗೆ ಹಂಚಿಕೊಳ್ತಾ ಇದ್ದೀವಿ.